ನಿಮ್ಮಲ್ಲಿ ಯಾರಿಗಾದರೂ ಮೈಂಡ್ ಸ್ಲೋ ಇತ್ತು, ಮೆಂಟಲಿ ಲೋ ಇತ್ತು, it's a mind reflex. ಈ ತುದಿ ಭಾಗನ ನೀವು ಪ್ರೆಸ್ ಮಾಡ್ತಾ ಹೋದ್ರೆ ಸಾಕು, ತಲೆ ಜೋಮ್ ಬರೋದು, ತಲೆ ನಮ್ನೆಸ್ ಆಗೋದು, ಇಲ್ಲ ಮಕ್ಕಳು ಶಾರ್ಪ್ ಇಲ್ಲ, ಮೆಮೊರಿ ಇಟ್ಕೊಳಲ್ಲ, ಇಲ್ಲ ಅಂತಂದ್ರೆ ಓದಿದ್ದೆಲ್ಲ ಮರೀತಾರೆ, ಮ್ಯಾಥ್ಸಲ್ಲಿ ವೀಕ್ ಇದ್ದಾರೆ, ಸೈನ್ಸಲ್ಲಿ ವೀಕ್ ಇದ್ದಾರೆ, ಲ್ಯಾಂಗ್ವೇಜಲ್ಲಿ ವೀಕ್ ಇದ್ದಾರೆ. Why mind it's not energizing? ನೀವೇನ್ ಮಾಡ್ಬೋದು, ಐದರ್ you can take ಒಂದು ಪೆನ್ಸಿಲ್ ತರ ಈ ತರ ಪ್ರೆಷರ್ ಕೊಡ್ಬೋದು, ಇಲ್ಲ ಸುಜೋಕೋ ಜಿಮ್ಮಿ ಬರುತ್ತೆ ಅದಾದ್ರೂ ಮಾಡ್ಬೋದು, ಇಲ್ಲ ಕೈಯಿಂದಾನೆ you can give press. Even ತುಂಬಾ ಮಕ್ಕಳಿಗೆ ಪಿಟ್ಸ್ ಬರ್ತಾ ಇರುತ್ತಲ್ವಾ, so it's a nerve, your mind is not communicating with the body. So brain issues ಏನೇ ಇರಲಿ, ನೀವು ಇದನ್ನ ಪ್ರೆಸ್ ಮಾಡಿದಾಗ ಈವನ್ ಟಾಪು ಮಾಡ್ಬೋದು, ಇಲ್ಲಿ ಉಗುರು ಕೆಳಗಡೆ ಯಾಂಗ್ ಬ್ರೈನ್ ಇದು ಮಾಡ್ಬೋದು. ಇದನ್ನ ಫ್ಯೂ ಡೇಸ್ ಮಾಡ್ತಾ ಹೋಗಿ, ನೀವು ಕ್ಲಿಯರ್ ಚೇಂಜಸ್ ನೋಡ್ತೀರಾ.